ಜೈ ಬೋಲ ವೀರಾಂಜನೇಯ ಸ್ವಾಮಿಕೋ. ಈ ದಿನ ನಮ್ಮ ಮುಳಬಾಗಿಲಿನ ಪ್ರಖ್ಯಾತ ಪ್ರಸಿದ್ಧಿಯಾದ ಶ್ರೀ ವೀರಾಂಜನೇಯ ಸ್ವಾಮಿಯ ಮೂಲದೇವರಿಗೆ ಅಂಕುರಾರ್ಪಣೆ ನಡೆದಿದೆ. ಈ ಅಂಕುರಾರ್ಪಣೆಯಿಂದ ಇಪ್ಪತ್ತೊಂದನೇ ತಾರೀಕು ತನಕ ಪೂಜಾ ವ್ಯವಸ್ಥೆಗಳು ನಡೆಯುತ್ತದೆ. ಇಪ್ಪತ್ತೊಂದನೇ ಇಪ್ಪತ್ತೊಂದನೇ ತಾರೀಕು ಮಂಗಳವಾರ ರಥೋತ್ಸವ ನಡೆಯುತ್ತದೆ. ಆ ರಥೋತ್ಸವಕ್ಕೆ ಕೈಂಕರ್ಯಗಳಲ್ಲಿ ನಮ್ಮ ದೇವರ ಸೇವೆಯನ್ನು ಮಾಡುತ್ತಿರುವ ಇದೇ ನಮ್ಮ ಕುರುಬರಪಾಳ್ಯದಲ್ಲಿರುವ ನಮ್ಮ ಹಾಲು ಮತಸ್ಥರು ಅವರೆಲ್ಲರೂ ದೇವರ ಸೇವೆಯಲ್ಲಿ ಪಾಲ್ಗೊಂಡು ಇಡೀ ವರ್ಷಾನುಗಟ್ಲೆಯಿಂದ ಅವರ ಮನೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಚಿರುಕಾಣಿಕೆಯಾಗಿ ಆ ದೇವರ ಸೇವೆ ಮಾಡೋದ್ರಿಂದ ಅವರಿಗೆ ನಮ್ಮ ಕೈಯಲ್ಲಾದಷ್ಟು ನಾವು ಅದನ್ನು ಅವ್ರಿಗೊಂದು ಕಾಣಿಕೆಯನ್ನು ಕೊಟ್ಟು ನಮ್ಮ ದೇವರ ಸೇವೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡಬೇಕಂತ ಅವರಲ್ಲಿ ನಾನು ಪ್ರಾರ್ಥಿಸುತ್ತಾ, ಈ ದಿನ ಮೊದಲನೇ ದಿನ ಆದ ಆಗಿರೋದ್ರಿಂದ ಈ ದಿನದಿಂದ ಈ ಒಂಬತ್ತು ದಿವಸಗಳನ್ನು ನಡೆದುಕೊಂಡು ಎಲ್ಲ ಸುಸೂತ್ರವಾಗಿ ಮಾಡಿಕೊಡ್ಬೇಕಂತೂ ಅವರಲ್ಲಿ ನಾನು ವಿನಂತಿಸುತ್ತೇನೆ. ಇವರು ಮನೆತನೆಯಿಂದ ಬಂದಿರೋ ಕೈ ಕೈಂಕರ್ಯಗಳು, ನಮ್ಮದು ಇದರೊಳಗೊಂದು ಸೇವೆ ಆ ಪರಮಾತ್ಮನಿಗೆ ಅರ್ಪಿಸಿದ್ದೇವೆ. ಆ ಪರಮಾತ್ಮನ ಆಶೀರ್ವಾದ ಇಡೀ ನಮ್ಮ ದೇಶದ ಜನತೆಗೆ ಕೊಟ್ಟು ಆಯುಷು, ಆರೋಗ್ಯ, ಐಶ್ವರ್ಯ, ಸಕಲ ಸೌಭಾಗ್ಯಗಳು ಕೊಟ್ಟು ಮತ್ತು ಮಳೆ ಬೆಳೆಗಳಾಗಿ ಸಮೃದ್ಧಿಯಾಗಿರಬೇಕು. ಅದಕ್ಕೆ ನಿದರ್ಶನ ಎರಡು ತಿಂಗಳಿಂದ ಮಳೆನೇ ಇರಲಿಲ್ಲ. ನಮ್ಮ ದೇವರ ಪೂಜೆಗೆ ಸಂಕಲ್ಪ ಮಾಡ್ಕೊಂಡ ತಕ್ಷಣ ಎರಡು ಮೂರು ದಿವಸದಿಂದ ಮಳೆ ಕೂಡ ಬಂದಿದೆ. ಈ ಸ್ವಾಮಿಯ, ನಮ್ಮ ವೀರಾಂಜನೇಯ ಸ್ವಾಮಿಯ ಶಕ್ತಿ ಮಹತ್ವವಾದದ್ದು. ಇದು ಕೃಷ್ಣಾರ್ಜುನರ ಪ್ರತಿಷ್ಠಾಪನೆ, ಅಂದರೆ ಸ್ವಯಂ ಆಂಜನೇಯನೇ ಇಲ್ಲಿರೋದು. ಇದಕ್ಕೆ ನಿದರ್ಶನ ಎಷ್ಟೋ ಘಟನೆಗಳು ನಡೆದಿದೆ. ಇದಕ್ಕೆ ನಮ್ಮ ಸರ್ಕಾರ, ಘನ ಸರ್ಕಾರ ಕೂಡ ಇದ್ದಾಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸರ್ಕಾರ ಬಂದಿದ್ದಾಗ ಎರಡು ಸಾವಿರದ ಒಂದರಲ್ಲಿ ಕ್ಷಾಮ ಬಂದಿತ್ತು. ಆವಾಗ ನಾವು ಸಹಸ್ರ ಕಲಶಾಭಿಷೇಕ ಅಂತ ಮಾಡಿಸಿದ್ವಿ ಸ್ವಾಮಿ ಆಶೀರ್ವಾದದಿಂದ. ಆವಾಗ ನಮ್ಮ ಇಲ್ಲಿನ ಪುರೋಹಿತರು ಕೇಶವಾಚಾರ್ಯ ಇದ್ದರು. ಅವ್ರ ಮುಖೇನ ನಾವು ಸಹಸ್ರ ಕಲಶಾಭಿಷೇಕ ಮಾಡಿದಾಗ ಈ ಆವರಣವೆಲ್ಲ ತುಂಬೋಯ್ತು, ಇಡೀ ಕೆರೆ ಕಟ್ಟೆಗಳೆಲ್ಲ ಒಡೆದೋಯ್ತು. ಅಷ್ಟು ಜೋರಾಗಿ ಮಳೆ ಬಂತು. ಸರ್ಕಾರ ಮೋಡ ಬಿತ್ತನೆ ಮಾಡಿದ್ರು ಏನಾಗಲಿಲ್ಲ. ಇಲ್ಲಿ ಸೇವೆ ಮಾಡಿದ್ದಕ್ಕೆ ಮಳೆ ಬೆಳೆ ಚೆನ್ನಾಗಾಗಿ ಸಮೃದ್ಧಿಯಾಗಿತ್ತು. ಅದೇ ರೀತಿ ಇವಾಗ ಮತ್ತೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗುತ್ತೆ ಅಂತ ನಾನು ಆಶಿಸುತ್ತಾ ಈ ಸಂದರ್ಭದಲ್ಲಿ ಎಲ್ಲ ಮಾ ಒಂದೆರಡು ಮಾತು ಮಾತಾಡೋಕ್ಕೆ ಅವಶ್ಯಕ ಅವಕಾಶ ಕೊಟ್ಟಿದ್ದು ಸಂತೋಷ ಆಯಿತು. ಇಲ್ಲಿ ಇವಾಗ ನಮ್ಮ ಸ್ನೇಹಿತರು ಸುಬ್ರಹ್ಮಣ್ಯಂ ಅಂತ ಹೇಳ್ಬಿಟ್ಟು ಅವರೇ ಇಲ್ಲಿನ ಕಾರ್ಯನಿರ್ವಾಹಕರು. ಅವರೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಾರೆ, ಮುಂಚಿನಿಂದನೂ ದೇವರ ಸೇವೆ ಮಾಡ್ತಾ ಇದ್ದಾರೆ. ಹಾಗೂ ನನ್ನ ಸ್ನೇಹಿತರು ಸುಭಾಷ್ ಗೌಡ್ರು, ನನ್ನ ಧರ್ಮಪತ್ನಿ ಪದ್ಮ ಹಾಗೂ ನಮ್ಮ ಶಂಕರಣ್ಣನು ಮತ್ತು ಅವರ ಸ್ನೇಹಿತರು ಎಲ್ಲರೂ ಇಲ್ಲಿ ಉಪಸ್ಥಿತರಿರ್ತೀವಿ. ಜೈ ಶ್ರೀರಾಮಾಂಜನೇಯ, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.